ಅಪ್ಪ ನನ್ನ ತಂದೆ ಭಗವಂತ, ನನ್ನ ಗಂಡ ಯಾವಾಗ ಜಿಪುಣತನ ಮಾಡೋದ್ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ಇಟ್ಟು ಪೂಜೆ ಮಾಡ್ತಾನ ಕರೆ, ನನ್ನ ಗಂಡ ಜಿಪುಣತನ ಮಾಡೋದ ಒಟ್ಟ ಬಿಡುವಲ್ಲ.
ಏ ನಿನ್ನ ಅವನ ಬುದ್ಧಿಗೇಡಿ,
ಯಾಕ್ರಿ, ಏನ್ ಮಾಡೀನ್ರಿ ನಾನ?
ಏನ್ ಮನಿ ಮುರಿಬೇಕಂತ ಮಾಡಿದೆ ನಂದ?
ನಾ ಏನ್ ಮಾಡೀನಿ ಅಂತದ?
ಹರಿಯಾಗ ನಾಕ ಚಂಚಕ್ ನಾಕ ಉದ್ಕಡ್ಡಿ ಹಚ್ಕೋತ ತಾತಾ ಇಲ್ಲೇ
ಅಯ್ಯೋ ದೇವ್ರಿಗೇನ ಉದಿನ ಕಡ್ಡಿ ಹಚ್ಚೋದು ರೀ. ರೀ ಕೈಯಾಗಿನ್ ದೇವ್ರ ಕಡ್ಡಿ ಉದಿನ ಕಡ್ಡಿ ಏನಾದ್ರ ಇದನ್ ಮಾಡಿದ್ರ ದೇವ್ರ
ಶಾನೆಕದಿ ಬಾ ಬಾ ಒಳಗ್ ಬಾ ಶಾನೆಕದಿ ಬಾ.
ಸ್ವಾಮಿ ಸುನಾಗಿರಿ ಅವ್ರಿಗೆ. ಅಯ್ಯೋ ದೇವ್ರ ಹೆಂಗ ದೇವ್ರ ಪೂಜೆ ಮಾಡು, ಒಂದ್ ದಿನಾರ ಹೊಟ್ಟೆ ಊಟ ಮಾಡು, ಒಂದ್ ದಿನಾರ ಮೈ ತುಂಬಾ ನೀರ್ ಸುರ್ಕೊಂಡ್ ಜಾಗ ಮಾಡೋದು, ಒಂದ್ ದಿನಾರ ಅದಿತ್ ನನ್ನ ಗಂಡ ಜಾಗ ಮಾಡಕತ್ರ ಜಗ್ಗದ ನೀರು ತೆಗೆದಿರ್ತಾನ, ಊಟ ಮಾಡಕತ್ರ ಊಟ ಮಾಡೋ ಬಡಗಿ ಎಲ್ಲಾ ತೆಗೆದಿರ್ತಾನ. ಅದನ್ನ ಬಿಟ್ಟಿ ದೇವ್ರ ಪೂಜೆ ಮಾಡಕತ್ರ ಎರಡಾದ್ರೆ ಎರಡು ಉದ್ದಿನ ಕಡೆ ಅವನು ತೆಗೆದಿರ್ತ ಕೈ ಸೇತಿ ಬರ್ಬಾರ್ದಾಗ್ಲಿ ಆ ಬರ್ದಾಗ್ಲಿ ಸಾಕ್ ಸಾಕಾಗೋಯ್ತು ನನಗರ ಜೋಡಿ ಜೀವನ.
ಎಷ್ಟು ನೀರ್ ತರುದ?
ನಾ ಅಷ್ಟು ನೀರ್ ತರವಲ್ನ್ಯಾಕ ಅದ್ರ ಒಂದನೇ ಹಾಕೊಂಡ್ ನೀರ್ ಕುಡಿಯಾಕತ್ತಿರ್ಲ್ರಿ. ಅಕಸ್ಮಿಕ ಜೀವ ಗೀವ ಹೋಗಿ ನಿಗರ್ಕೊಂಡ್ರಿ ಅಂತಂದ್ರ ನಾ ಏನ್ ಮಾಡ್ಲತ್ತನ್ನ?
ಏ ಅದು ಜೀವಾರ ಹೋಗ್ಲಿ ಏನಾರ ಇರ್ಲಿ,
ಹಾ, ನೀರಿಗೂ ಕಂಜೂಸ್ತನ ಮಾಡೋದು ರೀ.
ಏ ಮಾಡ್ಬೇಕ.
ನೀರಾರ ಹೊಟ್ಟೆ ತುಂಬ ಕುಡ್ರಿ, ಹೊಟ್ಟಿ ಕುಡಂತೂ ಹೊಟ್ಟೆ ತುಂಬ ತಿನ್ನಂಗಿಲ್ಲ, ನಮಗಂತ್ರ ಮೊದ್ಲ ಕೊಡಂಗಿಲ್ಲ. ನೀವರ ನೀರ್ ಹೊಟ್ಟೆ ತುಂಬ ಕುಡೀರಿ.
ಏ ಎಷ್ಟ್ ನಾವು ಕಟ್ಟುತ್ರ ಮಾಡ್ದು ಅಷ್ಟು ಜೀವನ ಆಕೈತೆ.
ನೀರಿಗುನು ಕರದ್ರ
ಎಲ್ಲಾ ಮಾಡ್ಬೇಕ ನಡಿ ಗೊತ್ತೈತೆ. ಅವ್ನ ಹಡ್ಡಿ ಚಲೋ ಹೆಂಡ್ತಿನ ಮಾಡ್ಕೊಂತ ನಾನು ಏನು ಬಾಳೆ ನಿಗರ್ ಹಿಡ್ಯಾಕ್ ನಿಂತಾಳ ಏನೋ. ಊಟಕ್ಕೆ ಅಡಿಗ್ಯಾರ ಏನ್ ಮಾಡ್ಯಾಳ ನೋಡುನ್ ಗಪ್ಪ ಒಳಗ್ ಹೋಗಿ. ಏ
ಏನಾತ್ರಿ?
ಈ ನಮ್ನಿ ಅಡಿಗೆ ಮಾಡುದ?
ಅದಿ ಮಧ್ಯಾಹ್ನ ಸಾಯಂಕಾಲ ಎರಡ ಟೈಮ್ ಅಡ್ಗೆ ಮಾಡಿದ್ದೇನೆ.
ಏ ಎಷ್ಟೆಲ್ಲ ನಾನು ಯಾರ ದೋಸ್ತ ತಿಂತಿದ್ನ್ಯಾ?
ಯಾರ್ ದಿನ ತಿಂತಿದ್ರಿ ನೀವ್?
ಹಾ
ಯಾರ್ ದಿನ ತಿಂತಿದ್ದ ಹಿಂಗ ಕುಂಬಳಕಾಯಿ ಆಗೈತೆ ಉಬ್ಬಿದ್ರಿ, ಖಾಲಿ ಗ್ಯಾಸ್ ಹೊಟ್ಟಿ ಮಾಡ್ಕೊಂಡ ನನಗ ತಿನ್ನಾಕ ಬಿಡ್ರ ಹೊಟ್ಟಿ ಕೂಳ.
ನೀನು ತಿಂದ ತಿಂದ ಈ ನಮ್ನಿ ಆಗಿದಿ.
ನಮ್ಮ ಮನ್ಯಾಗ ಹೆಂಗಿದ್ದೀನಿ ನಾನ?
ನಮ್ ಮನಿ ಮುರಿಯಾಕ್ ನಿಂತದೀನಿ ಮಾಡಿ ಹಂಗ.
ಹೌದ್ ಹೌದ, ನಿಮ್ ಮನೆಗ್ ಬಂದ್ ಕೆಲ್ಸ ಹೊಟ್ಟಿ ಕೂಳ ಕಾಣುವಂತ ಹೋಗಿದ್ದೀನಿ ನಾನ. ನನ್ನ ತವ್ರ ಮನ್ಯಾಗ ಹೆಂಗಿದ್ ಗೊತ್ತೇನ್ರಿ?
ಏ ನೀನು ನಿಮ್ಮ ಅಪ್ಪನ ಮನ್ಯಾಗ ಬಾಳ ಇತ್ ನೋಡಿ ನಮ್ನಿ ಎತ್ತ.
ನಮ್ಮಪ್ಪ ತಾಸ್ಯಂ ಗಳಿಗೆ ತಾಸ್ಯಂ ಗಳಿಗೆ ತಿನ್ನ ನನ್ನ ಮಗಳ ಅಂತ ತುತ್ತು ತುತ್ತು ಕೈ ಮಾಡಿ ಮಾಡಿ ತುತ್ತು ಮಾಡಿ ತಿನ್ನಿಸ್ತಿದ್ದ. ನಿಮ್ಮಂಗ ಎಲ್ಲಾ ಮುಚ್ಚಿ ಮುಚ್ಚಿಟ್ಟಿರ್ಕೆಲ್ಲ.
ಹಾ ಹಾ ಇಲ್ಲಿ ಬಂದ ತಿಂದಾಗ ಹಿಂಗ ಆಗಿದ್ದಿ ತಗೋ.
ಹೌದ್ ಹೌದ್, ಪಾಪ ಬಾಳ ರೇಷನ್ ಗಿಷನ್ ತಂದ್ ಇಡ್ತೀರಿ, ಅದಕ್ಕಾಗಿ 1 ಕಿಲೋ ಅಕ್ಕಿ ತಂದು 1 ವರ್ಷ ಮಾಡಂತೀರಿ, ಅರ್ಧ ಕಿಲೋ ಬ್ಯಾಳಿ ತಂದ್ ಕೆಸ 2 ವರ್ಷ ಮಾಡಂತೀರಿ, ಪಾವು ಕಿಲೋ ಎಣ್ಣೆ ತಂದ್ ಕೆಸ 3 ವರ್ಷ ಮಾಡಂತೀರಿ.
ಹಾ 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 ಮಾಡ್ಬೇಕ ಮಾಡ್ಬೇಕ
ಅಂತ ಜೀವನ ಮಾಡಾಕತ್ತೇನೆ ನಾ. ಯಾರು ಹೇಳಿ ನನ್ನ ಕಷ್ಟನ
ಮಾಡ್ಬೇಕ, ಎಲ್ಲಾ ಕಷ್ಟ ಎಲ್ಲಾ ಇರುದನ.
ಮಾಡಾಕ ಹತ್ತೀನಿ. ಅಪ್ಪ ಅವನ ಹೆಸರು ಉಳಿಸ್ಬೇಕಂತ ಹೇಳಿ ನಿಮ್ಮಂತ ಜಿಪ್ಪನ ಗಂಡನ ಜೊತೆ ಮಾಡಾಕತ್ತೀನಿ. ಮತ್ತೇನ್ ಏನೈತಿ?
ಹಾ ಜಿಪುನ್ ಇದ್ದಾಗನ ಆಗೋದು ನೋಡಿ ನಮ್ನಿ ಮಾಡ್ಕೊಂತ ಕೂತಂದ್ರ.
ಏ ಹೋಗ್ರಿ.
ಏಯ್ ನೋಡಿದೆ
ಏನ್ರಿ?
ನಿನ್ನೆ ತಗೊಂಬಂದ್ರ ತುಂಬಾ ಎಣ್ಣೆ ಇದನ್ನು ಎಲ್ಲ ತೆಗಲಾಡ ಕೂತಿಲ್ಲ.
ನಿನ್ನೆ ಕನಸ್ನಾಗ ಬಂದಿರ್ಬೇಕು ನೀವು. ಎಣ್ಣಿ ತಂದ ಮಿನಿಮಮ್ 4 ವರ್ಷ ಮುಗಿದ 5ನೇ ವರ್ಷ ಚಾಲ ಆತ. ಮತ್ತ ನಿನ್ ತರ್ತಾರಂತ ನಿನ್ನೆ ರಾತ್ರಿ ಮಕ್ಕೊಂಡ ಕನಸ್ಕೊಂಡಿರ್ಬೇಕು ನೀವು.
ನೀ ಕನಸ್ಕಂಡೆ ನೋಡದನ.
ನಾ ಕನಸ್ಕೊಂಡಿಲ್ಲ, ನೀವು ಕನಸ್ಕೊಳಕತ್ತೀರಿ.
ಹಿಂಗ ಮಾಡಿ ಹಿಂಗ ಹಣ್ಣು ಬಾಳೆ ಎಲ್ಲ ದೇಗ ಹಿಡ್ಯಾಕುತ್ತಿ.
ಎದಕ್ ಮಾತಾಡ್ತೀರಿ? ದೇವ್ರ ಬಾಯ್ ಕೊಟ್ಟಾನ ಅಂತ ಹೇಳಿ ಯಾರ ಚಲೋ ಮಾತು ಮಾತಾಡ್ರಿ ಅವ್ನ ಅವನ. ಹಾ, ಯಾವಾಗ ನೋಡ್ತಿ ಬರೀ ಅವಾಗ ಅದನ್ನ ಮಾಡಿದಿ, ಇದನ್ ಮಾಡಿದಿ, ಹಂಗ ಮಾಡಿದಿ, ಹಿಂಗ್ ಮಾಡಿದೆ, ಅಟ್ಟ ತಿಂದಿ ಇಟ್ಟ ತಿಂದಿ, ಏನ್ ಐತಿಲ್ಲ ಅದ್ ಕಟ್ಟ.
ಅದನ್ ತಾನೆ ಇದನ್ ತಾನೆ ಇದನ್ ತಾನೆ ಅದನ್ ತಾನೆ ತವ್ರ ಮನೆ ಸುದ್ದಿ ಹೇಳ್ತಾಳ ಬರೀ ಇದನ್ನ.
ತವ್ರ ಮನಿ ಸುದ್ದಿ, ತವ್ರ ಮನಿ ವಿಷಯಕ್ ಬಂದ್ರಿ ನಾನ್ ಆಗಿರೋದು ನೋಡ್ರ ಸುಳ್ಳ ನನ್ ತಲೆ ಕೆಡ್ಸ್ಬಾರ್ದು ಹೋಗ್ರಿ.
ನಾನು ತಲಿ ಕೆಡ್ಸಾಕ್ ಹೋದಿ.
ಏನ್ ಮಾಡ್ತೀರಿ?
ಎಲ್ಲ ಕಮ್ಮಗ ತಂತಂದ್ ಇಡಾಕತ್ತನ ಚಂದ ಹಿಂಗ್ ಕೋಬಣ ಹಿಂಗ್ ಕೊತ್ತೆ.
ಅದನ್ ಮಾತಿಗೆ ಹೇಳ್ತಾರ ಕಮ್ಮಿಗೆ ತಂತಂದ್ ಇಡಾಕತ್ತೇನಿ, ಕಮ್ಮಿಗೆ ತಂತಂದ್ ಇಡಾಕತ್ತೇನಿ.
ಹಾ, ಬಂದ್ರ ಒಂದ್ ಸಿಂಗಲ್ ಚಾ ಮಾಡಕ್ ಆಗೋದ್ರ ಹೋಗಿ ನಿನ್ ತವ್ರ ಮನೆಗೆ ನಡಿಸ್ಯಾಳ ಅಂತ.
ಹೋಗ್ರಿ ಹೋಗ್ರಿ. ನನ್ ತವ್ರ ಮನೆಯಾಗ ನತ್ತಿರ್ ನೋಡ್ರ ಭಯ ಹುಳ ಬಿದ್ದ್ ಸಾಯ್ತಿರಿ ನೀವು.
ನನಗ್ ಗೊತ್ತೈತ್ ನಡೆ. ಏನ್ ಹಿಂಗ ಗುಡ್ಕಲ್ ಕೂತ ಕುಂಡಿರ್ತ ಏನ್ ಬರ್ತಾ ಬಾಯಿಲ್ ಒಳಗ್ ಬಾಯಿಲ್ ನಿನಗ ಐತಿ ಒಂದ್ ಎಟ್ಟ ಹೇಳ್ತ ನನಗ.
ಏನಾತ್ರಿ? ಬರೀ ಅಂಜಿಕೆ ಆಗಿ ಕರೆಯೋದಾತ್ಲ ನನ್ನ. ಏನಾತ?
ನೀನ್ ಚಂದಂಗ ಬಳೆ ಮಾಡಕ್ ಆಕೈತ ಏನಿಲ್ಲ ನನಗ.
ನಾ ಇನ್ನೂ ಹೆಂಗ್ ಬಾಳೆ ಮಾಡ್ಲಿ? ಚೆನ್ನಾಗ ಬಾಳೆ ಮಾಡಕತ್ತ ನಾ ಇನ್ನ ಏನ್ ಮಾಡಿದ್ದೀನಿ ನಾನು?
ಏನ್ ಬಿಡುದೆಲ್ಲ ಆ ತವ್ರ ಮನಿ ಅದನ್ನ ಇದನ್ನ ಆ ಸುದ್ದಿ ಈ ಸುದ್ದಿ ಬಿಟ್ಟು ಬಿಡುದ.
ತವ್ರ ಮನಿ ಬಿಡುದಂತಂದ್ರ ಎಂತ ಲೆಕ್ಕ ನಿಮ್ದ?
ಈಗ ನಮ್ ಮನಿದೇನ್ ಯಾವ ಐತ್ಲ ಅದ್ ನಷ್ಟ ಮಾಡೋದ.
ನನಗ ನನ್ ತವ್ರ ಮನಿ ಬಿಡಾಕ ಆಗುದಿಲ್ಲ.
ಯಾಕ್ ಬಿಡಾಕ ಆಗೋದಿಲ್ಲ?
ತವ್ರ ಮನಿ ಯಾಕ್ ಬಿಡ್ಬೇಕಾ?
ಹಾ, ಬಿಡ್ಬೇಕ.
ಹಾ, ಇದಕ್ಕಿಂತ ಮೊದ್ಲ ನನ್ ಕಟ್ಕೊಂಡ್ ಬರಕಿಂತ ಮೊದ್ಲ ನಾನು ತವ್ರ ಮನ್ಯಾಗ ಇದ್ದೀನಿ ನಾನು. ಏನ ಜಪಾನ್ ಸತ್ನ ಮಾಡ್ಕೆಸ ಮದ್ವಿ ಮಾಡ್ ಕಳಿಸ್ತಾವ್ರ ಅವ್ರ.
ಹಾ,
ನೀವಲ್ಲ ಹುಟ್ಟುತ್ಲೆ ನಾ ನಿಮ್ ಮನ್ಯಾಗಿಲ್ಲ.
ಮದ್ವಿ ಮಾಡಿ ಕಳಿಸ್ಯಾರ, ಹಿಂಗ್ ಜಗಳಾಡ್ತ ಕಳಿಸ್ಯಾರ ನಿನಗಿಲ್ಲಿ?
ಜಗಳ ಮಾಡಾಕ ನೀವ ಕಾರಣ, ನಾನಲ್ಲ.
ನೀ ಕಾರಣ.
ನಾ ಏನ್ ಕಾರಣ? ಪ್ರತಿಯೊಂದಕ್ಕೂ ಜಿಪುಣತನ ಮಾಡೋರು ನೀವು, ನಾನಲ್ಲ.
ಹಾ, ಎಲ್ಲ ಮನ್ಯಾಂದೆಲ್ಲ ತೋದದ್ ಕೊಡ ಅಂದ್ರ ತಿಳಿತೈತಿ.
ಯಾರ್ ಕೊಡ್ತೇನೆ ನಾನು? ಬಾಜುಕ್ ಪಾರೋನ್ ಮನೆ ಹೋಗ್ಸ್ಕೊಡ್ದಲ್ಲ, ಆಚ ಕಡೆ ಗಂಗೋರ್ ಮನೆ ಹೋಗ್ಸ್ಕೊಡ್ಲ, ಈಚ ಕಡೆ ನೀಲೋರ್ ಮನೆ ಹೋಗ್ಸ್ಕೊಡ್ದಲ್ಲ. ಯಾರ್ದಾರ ಮನೆ ಹೊಂಟ್ರ ಸೀರೆ ಸೆರಗ್ ಜಾಡಿಸ್ಕೊಂಡ್ ಹೋಗ್ಬೇಕ್ ನಾನ.
ಹಂಗ್ ಮಾಡಿದಾಗ ಆಗುದದ ಬಾಳೆ.
ಏನ ಆ ನಮ್ಮನೆ ಜಿಪುಣತನ?
ನಮ್ಮ ಗಂಡ ಹೆಂಡತಿ ಹಿಂಗ ಈ ನಮ್ನಿ ಇರ್ತಾರೋ,
ಯಾರ್ ನಿಮ್ ಜೊತೆ ಇರ್ತಾರ? ಹೋಗ್ರಿ ಹೋಗ್ರಿ. ಮತ್ ಹೆಂಗಿರ್ತಾರ? ಹೆಂಗಿರ್ತಾರ?
ಹೆಂಗಿರ್ತಾರ? ಏನ್ ನಿಂದ ನಡ್ಸ್ತಾ ನಾ ಹೇಳ್ದಂಗ ಕೇಳ್ತಾವ?
ನಂದ ನಡ್ಸ್ತೇನ ನಾ, ನಂದ ನಡ್ಸ್ತೇನೆ ನಾನು, ನನ್ನ ನಡ್ಸ್ತೇನ ನಾ.
ಎಲ್ಲ ಅದನ್ನ ಬಿಟ್ಟು ಬರ್ದೇನ ನಿನ್ನ ಬರೀ ಹೇಳ.
ಏನ್ ಮಾಡ್ತೀರಿ?
ಹಾ, ಬರೀ ಇದನ್ನ ನಡ್ಸ್ತೆ.
ಅಯ್ಯೋ,
ಹಾ, ನಾ ಹೇಳಿದ್ ತಿಳಿತೈತಲ್ಲ ಒಂದಿಟ್ಟು. ಹಾ ಹಾ,
ನನ್ ಬಡದಿಲ್ಲ, ನಿಮ್ ಕೈ ಸೇರ್ಲಿ, ನಿಮ್ ಕೈ ಲಕ್ಕ ಹೊಡಿಲಿ, ನಮ್ಮಪ್ಪ ಬರ್ಲಿ, ನಮ್ ತಮ್ಮ ಬರ್ತಾನ, ನಮ್ಮ ಅಪ್ಪ ಬರ್ತಾನ, ಅವಾಗ ಐತ್ ನಿಮ್ಮದ.
ಏಯ್, ಹಾ, ಬಾರ್ಲ ಬಾರ್ಲ ಹೋಗ ಬಾರ್ಲ.
ಈಗೇನು ಗೊತ್ತಿಲ್ಲ ನಿಮ್ದ.
ಏನ್ ಅವ್ರೇನ್ ಪುಡಾರೇನ ಫೋನ್ರ ಬಾರ್ಲ ಹೋಗ.
ಒಂದು ದಿನ ನಾನು ನಿಮ್ದು ಏನೋ ಮನ್ಯಾಗ ಒಂದ್ ಸಾಮಾನ್ ಅದನ್ ಕೊಡ್ಸಿದ್ರಿ ಕೊಡ್ಸಂದಿಲ್ಲ ನಾ. ಆದ್ರೂ ನಾನು ಪಡ ಪಡ ಬಡಿತೀರಂದ್ರ ಬರ್ಲಿ ನಮ್ಮ ಅಪ್ಪ ನೋಡೋದಿನ.
ಮತ್ ಇದೆಲ್ಲ ಯಾರ್ದದ?
ಇದೆಲ್ಲ ಯಾರಂತಂದ್ರ ಮಾಡೋ ಕರ್ತವ್ಯ ಐತಿ, ಮಾಡಿದಿರಿ ಅದನ್ನೇನ್ ಹೇಳ್ತೀರಿ ನನಗ?
ಮತ್ತೆಲ್ಲ ಕೊಡಿಸಲ್ಲ ಅದನ್ನ ಇದನ್ನ ಅಂತ ಹೇಳ್ತಿಲ್ಲ.
ಅದಕ್ಕ ನಮ್ಮ ಅಪ್ಪ ಬರ್ಲಿ, ಆಮೇಲೆ ಮಾತಾಡ್ತಾನ. ನಾ ಈಗೇನ್ ಹೇಳೋದಿಲ್ಲ ನಿಮ್ಗ.
ಹೇಳಕ್ಕೆ ತಗೋ, ಇದನ್ನ ಕಲಿಸ್ಯಾರ ನೋಡು ನಿನ್ ತವ್ರ ಮನೆಯವ್ರ.
ಮಾತ್ ಮಾತಿಗೆ ಬರೀ ತವ್ರ ಮನೆಯನ್ನ ತವ್ರ ಮನೆಯನ್ನ ಅವ್ರೊಬ್ರ ಕಣ್ಣಿಗೆ ಬರ್ತಾರ ನಿಮಗ.
ಹಾ, ಮತ್ತ ಅದನ್ನ ಬಾಳ ಹೇಳ್ತಿಲ್ಲ, ತವ್ರ ಮನೆ ಸುದ್ದಿ ಹೇಳ್ತಿ.
ನಿಮ್ ಜೊತೆ ನಾವ್ ವಾದ ಮಾಡಂಗಿಲ್ಲ. ಈಗ ನಮ್ಮಪ್ಪ ಬರ್ತಾನಲ್ಲ, ಅವ್ರ ಮುಂದೆ ಹೇಳಕ್ರೆ ಹೋಗ್ರಿ.
ಮತ್ ಇನ್ನೊಂದ್ ಯಾರು ತಿಕ್ತಿ ನೋಡ್ ನೀನ್, ಮತ್ತ ಅದನ್ನ ಹೇಳಕೈತಿ ಅಂದ್ರ
ಅದ ಹೊಡ್ಕೋರಿ, ಹೊಡ್ಯಾಕತ್ತಿದ್ರಲ್ಲ ಮತ್ತೆ ಹೊಡೀರಿ ಈಗ.
ಹೊಡಿದ
ಹೊಡಿಯಂತಾನ ನೀವು ಹೊಡಿಬೇಕಂತ ನಿಂತಿದ್ರಿ, ಅದನ್ನೇ ಹೇಳುದ. ಹೋಗ್ರಿ, ನಮ್ಮಪ್ಪ ಬಂದ್ರೆ ಮಾತಾಡ್ತಾನೆ, ಹೀಗೆ ಮಾತಾಡ್ ನಿಮ್ ಜೋಡಿ ನಾ.
ಗೊತ್ತೈತಲ್ಲ ನನಗೆ ಇಂಥದೆಲ್ಲ.
ಕರೀರಿ.
ಏ, ನಿನ್ನ ಗಂಡ ಅನ್ನೋದು ಕಬರಾರ ಐತೆ ಅಲ್ಲ ಒಂದ್ ಸ್ವಲ್ಪ ಬರ್ತವ ಅವ್ರ ನಿಮ್ಮ ಅಪ್ಪಗಳ ಅವ್ರನ್ನ ಕರಿ ಕಳ್ಸ್ತೊಂದಿಟ್ಟ ತಿಳಿದೈತಿ ಅವ್ರಿಗೆ ಏನ್ ಅನ್ನೋದು.
ಬರ್ರಿಪ್ಪ, ಏನ್ ಮಾಡತ್ತಾರ ಇವ್ರ?
ಹಾ.
ಯಾಕವ್ವ, ಯಾಕೆ ಯಾಕೆ ಮಾಡತೈತಿ?
ಕಲ್ತಾಳ ಕಲ್ತಾಳ ಅದನ್ನೊಂದು ಗುಳ್ಗುಳ್ತಾನ ಮಾಡಾಕ.
ಏನ್ ಗುಳ್ಗುಳ್ತಾನಪ್ಪ?
ಯಪ್ಪ, ಏನಂದೆ?
ಆಕಿನ ಕೇಳ್ರಿ ಏನ್ ಮಾಡ್ಯಾಳ.
ಯಾಕವ್ವ, ಯಾಕೆ ಹಿಂಗೆ ಕಳತಿ?
ಏನ್ ನೀವು ಬರಾನ ಹಿಂಗ್ ಮಾಡ್ತಾವ್ರ ಬರಾನ.
ಯಾ ಬಾಯ್ಲಿ ಹೇಳ.
ಏ
ಯಾವ ಬೈಲಿ ಹೇಳಿ?
ನೋಡ್ರಿ ಮಾವಾರ, ಅಡಿಗಿ ಮಾಡ್ತಾಳು, ಒಂದು ಬುಟ್ಟಿ ಗಂಟೆ ಬೋಗಾನ ಗಂಟ್ಲೆ ಮಾಡ್ತಾಳ.
ಹ್ಮ್ ಹಾ ಹಾ
ಮತ್ತ ಅದನ್ನ ನಾವು ತಿನ್ನವ್ರ ಅಟ್ಟ ಇಬ್ರು ಮಕ್ಕಳ ಏಕೆ ನಾನ ಇಬ್ರು ತಿನ್ನವ್ರಿ.
ಹಾ, ಅಷ್ಟ ಅಷ್ಟಲ್ಲ ಅಷ್ಟಲ್ಲ.
ಹಾ, ಮತ್ತ ಅದನ್ನ ಮಾಡಿ ಮಾಡಿ ಕೆಡಿಸಿಟ್ರ ಎದಕ್ ಬರ್ತೈತಿ ನೀವ ಹೇಳ್ರಿ.
ಏನ್ ಕೆಡ್ಸಾಕೇನೋ ಒಂದ್ ಬುಟ್ಟಿ ಗಟ್ಲೆ ಕೆಡಿಸ್ತಾಳೋ, ಏನೋ ಒಂದ್ ತಾಟ ಒಂದ್ ಇಟ್ಟ ಕೆಡಿಸ್ತಾಳೋ?
ಆಕಿನ ಕೇಳ್ರಿ, ಅಲ್ಲಿ ತುಂಬೈತ್ ನೋಡ್ರಿ ಅಲ್ಲಿ ಬೋಗಾನಿ ಉಂಡ್ರಿ.
ಏನ್ ತುಂಬೈತೆ ಅಲ್ಲೇನೈತೆ?
ಯಪ್ಪ, ಒಂದ್ ಸೇರ್ ಅಕ್ಕಿ ಹಾಕುವಲ್ಲೇ ಬರೀ ಒಂದ್ ವಾಟೆ ಅಕ್ಕಿ ಹಾಕ್ತೇನೆ.
ಹ್ಮ್
ಲಾಸ್ಟ್ ಉಣ್ಣುವಾಗೈತಲ್ಲ, ಇಷ್ಟ ಅನ್ನದಗಳು ಉಳ್ದಿರುದಿಲ್ಲ.
ಹ್ಮ್
ಉಳಿದ್ರುನು ಅದನ್ನ ಬಿಡಂಗಿಲ್ಲ, ತಾನ ಪಕ್ಕಸ್ಕೊಂತಿದ್ದಾನ. ಅಪ್ಪಿ ತಪ್ಪಿ ಯಾವಾಗಾರ ಒಂದಿಷ್ಟ ಅನ್ನ ಉಳಿದ್ರೆ ಸಾಕ, ಅಸ್ತಿ ಕನ್ನ ಬಡಿಯಾಕ ನಿಂದಿರ್ತಾನೆ ಅಪ್ಪ.
ಏ
ಮತ್ ಏನಾರ ಒಂದ್ ರೊಟ್ಟಿ ಮಾಡುವಾಗ 5 ರೊಟ್ಟಿ ಮ್ಯಾಲ ಒಂದ ರೊಟ್ಟಿ ಹೆಚ್ಚಿಗೆ ಆದ್ರ ಅದಕ್ಕೂ ಬಡಿತಾನೆ ಅಪ್ಪ.
ಹ್ಮ್
ಮತ್ ಒಂದ್ ವರ್ಷಕ್ ಒಂದೇ ಸಲ ಗಾಂಧಿ ತರ್ತಾನ, 2 ವರ್ಷಕ್ ಒಂದೇ ಸಲ ಅಕ್ಕಿ ತರ್ತಾನ.
ಏ ಹಿಂಗಾದ್ರೆ ಹೆಂಗ್ರಿ ಹೇಳ್ಯಾರ?
ಮಾವ ಹೇಳಿ ಬೇಡ, ಈಗ ಅಲ್ಲಿ ತೋರಿಸ್ತ ನಡಿ, ನಿನಗ ಗುರ್ತಾಕೈತಿ.
ನೋಡು ನೋಡುನು.
ಅದ ಎಣ್ಣಿ ಗಾಂಧ ಡಬ್ಬಿನೂ ತೋರಿಸ್ತಾನೆ ನಿನಗ.
ಹಾ ಹಾ
ಮತ್ತ ಅದ ಬೋಗಾನ್ಯಾಗ ಎಟ್ಟ ಅನ್ನ ಉಳ್ದೈತಿ ಅನ್ನೋದು ಅದನ್ನೂ ತೋರಿಸ್ತಾನೆ.
ಎಲ್ಲಾ ವಿಚಾರ ಮಾಡ್ಬೇಕು.
ಆಗ ನಿಮಗ್ ನೋಡಿದಾಗ ಏನ್ ಗುರ್ತಾಗೋದ?
ಯಾಕೈತೆ ಯಾಕೈತೆ ಗೊತ್ತಾಗುದಿಲ್ಲ ನಮ್ಗ.
ನೋಡಿದಾಗ ಯಾವಾಗೂ ಗುರ್ತಾಗಂಗಿಲ್ಲ. ಮತ್ತ ನೀವು ಬರಾನ ಬರೇ ತವ್ರ ಮನಿ ನಮ್ಮ ಅಪ್ಪಗಳ ಕರ,
ಹಾ
ಏನ್ ಜಿಪುಣತನ ಮಾಡ್ತಾನವ?
ಏನ್ ಹೇಳಪ್ಪ?
ಯಾಕ ಇವ್ ಹಿಂಗ ಜಿಪುಣತನ ಮಾಡ್ತಾನಪ್ಪ ಇವಂಗ ನೀನ ಹೇಳ ಊಟ.
ಮತ್ತ ಅದ್ನೊಂದ್ ಸಾಕ್ಷಿ ಹೇಳ್ತಾಳ, ಏ ನಮ್ಮ ಅಪ್ಪಗಳ್ ಕರ್ಸ್ತೇನೆ, ನಮ್ಮ ಅಣ್ಣಗಳ್ ಕರ್ಸ್ತೇನೆ, ಅವ್ರ ಕರ್ಸ್ತೇನೆ, ಇದನ್ನ ಕರ್ಸ್ತೇನೆ, ಬರೀ ಇದನ್ನ ಮಾತುಗೊಮ್ಮೆ.
ಯಪ್ಪ, ಮಾತ್ ಮಾತಿಗೊಮ್ಮೆ ನಿಮ್ಮಪ್ಪ ಕೂದಾ ಪಿನ್ನಾರ, ಆಮೇಲೆ ಪುಗ್ಗ ಮಾರಾರ, ನಿಮ್ಮಪ್ಪ ಏನ ಬಕಾಸುರ್ ಕಂಪನಿಯಾರ ನಿಮ್ ತವ್ರ ಮನೆ ಅನ್ನಾರ, ಬಂದ್ರ ನೋಡ್ ತಿನ್ಕೊಂಡ್ ಹೋಗಾಕ ಅಂತಾರ ಮಾತ್ ಮಾತಿಗೊಮ್ಮೆ.
ಏನೋ ಬಕಾಸೂರ್ ಕಂಪ್ನಿಯವ್ರಾಗ್ಲಿ ಕೂದ್ರಾ ಪಿನ್ನ ಮಾರವ್ರಾಗ್ಲಿ ನಮ್ಮ ಹುಡುಗಿ ನೀ ಮಾಡ್ಕೊಳಕ ನಾಚಿಕ್ ಬರಂಗಿಲ್ಲ ನಿನಗ ಮಾತ್ಕೊಂಡ್
ಬರಂಗಿಲ್ಲ ನಿನಗ?
ಮಾವಾರ ನಾವ್ ಹಂಗನ್ನು ಹಂಗಾರ ಕಂಡುಕೊಂಡ್ರಿ ನೋಡ್ರಿ ನೀವಾರ ವಿಚಾರ.
ಮತ್ ಹೇಳ್ತಾಳ ನನ್ ಮಗಳಗ.
ನಿನ್ನ ಮಗಳಾಕಿ ಏನ್ ಬೇಕಾದ ಹೇಳಾಕತ್ತಾಳ್ರಿ.
ಯಾಕ ನಿನ್ನ ಗಂಡ ಅಂತ ಸುಮ್ ಬಿಟ್ಟನ? ಮತ್ತೆ ಬ್ಯಾರೆ ಯಾರು ಆಗಿರ ಇಟ್ಟೋಟಿ ಕಪ್ಪಾಳಗಾಗಿ ಹೊಡೆದಿನಿ ಅಂದ್ರ ಹನುಮಪ್ಪನ ಗತಿ ಮಾರಿ ಆಕೈತಿ ಮುಂದ. ಸುಮ್ ಇರ್ಲಾಕ್ ಬಿಟ್ಟನ.
ಹ್ಮ್ ಹ್ಮ್ ಹಾ, ಅದಕ್ಕ ಫೋನ್ ಹಚ್ಚಿ ಕರಿ ಕಳ್ಸಾಳ ಅಂಬಲ್ಲಿ ಮಾತಾಡಾಕ.
ಏ ಬಡದ ಬಿಡಪ್ಪ ಇವನ, ಬಡದ ಬಿಡು ಅಂದ ಇವ್ ಹಿಂಗ ಹೇಳ್ಕೊತ ಹೋಗವ.
ಅಲ್ಲ ಕೆಂಚಪ್ಪ, ನಾವೇ ಇರ್ಲಾಕಾಗ್ಲಿ ನಮ್ಮ ಅಕ್ಕಾಗಿ ನಮ್ಮನಿ ತ್ರಾಸ್ ಕೊಡಾಕೈತ ನೀವು. ನಾವ್ ಇರ್ಲಾಗ ಎಷ್ಟ್ ಕೊಡ್ಬಾರ್ದು ತ್ರಾಸ?
ಯಾಕ್?
ಯಾಕ್ ಕೊಡ್ಬಾರ್ದು ನೋಡ ಅವ್ನು ಒಂದಿಟ್ಟ ತಗೋ ತಗೋ ಆಟ.
ಹಾ, ಮತ್ ಯಾಕ್ ಕೊಡ್ಬಾರ್ದ?
ಹಾ, ಬೈತ್ರಿ ಬೈಡ್ರಿ ಹಂಗಾರ.
ಏ
ಬಡದ್ರ ಅತ್ತ ಕರ್ಕೊಂಡ್ ಹೋಗೇ ಬಿಡುದ್ ನೋಡ.
ಬಡಿದೇನ ಬಾಳ ದೊಡ್ಡದಲ್ಲ, ನಾವ್ ಹೇಳಾಕ ತಿಳ್ಕೊ.
ದೊಡ್ಡದಾದ ಹೆಣ್ಣು ಕೊಟ್ಟೈತಿ ಅಂದ್ ಮತ್ತ ಒಂದಿಟ್ಟು ವಿಚಾರ ಐತಿ.
ನಾವ್ ವಿಚಾರ ಮಾಡಿ ಇಲ್ಲಿ ಬಂದೈತೆ. ಈಗ ಆ ನಮ್ನಿ ಮಾಡ್ಕೋತಾರ ಮನಿ ಮುರಿಯಾಕ ಬಂದಾಳ.
ಏ ಈಗ ನೋಡುನು ಗಪ್ಪ, ನಿಂದ್ ಎಷ್ಟ್ ಕೇಳಿ ಮಾಡ್ಯಾಳೋ ಮನ್ ತೋರ್ಸ್ಬಾ. ಯಾಕ್ ಬಾ ಬಾ ತೋರ್ಸ್ ಬಾ.
ನಡ್ರಿ ನೋಡಿ ನೋಡಕ್ ನಡ್ರಿ ಬೇಕಾರ ನೋಡ್ರಕ್ ಬರ್ರಿ.
ಏ ಬಾರಪ್ಪ, ಎತ್ ಬಾ.
ಬಾ ಇಲ್ಲಿ ತೋರ್ಸ್ ಬಾ ಇಲ್ಲಿ.
ನೀನ ಹೊಂಟಿದಿ, ಹೋಗಿ ನೀನ ತೋರ್ಸಿ.
ಏ ಬಾ,
ನೀ ಬಾ ಇಲ್ಲಿ ತೋರ್ಸ್ ಬಾ, ಎದ್ ಬಾ, ಬಾ ಇಲ್ಲಿ ಎದ್ ಬಾ.
ನೀ ತೋರ್ಸಕ್ ಹೋಗ.
ಎತ್ ಬಾ.
ಜಗತ್ ಬಿಟ್ಟು ಮಾಮ ನಮಗ.
ನೋಡ್ರಿ ಅದನ್ನ ಇಟ್ಟೆಲ್ಲ ಉಂಡಿ ಅಟ್ಟ ಎಲ್ಲ ಉಳ್ದೈತಿ ಅದು. ನೋಡ್ರಿ.
ಏ ಯಾಕ್ ಇಲ್ಲ ಬರೇ ನೀವು ಒಬ್ಬ ಯಾರು ತುತ್ತು ತಿಂದ್ರಾಕೈತೆ ಮತ್ತ ಇಟ್ಟು ಮನಿ ಸಂಸಾರ ಅಂದ್ರೆ ಉಳಿದನ.
ಯಾಕೆ ಗೊತ್ತಾಗೋದು ಹೋಗಪ್ಪ.
ಏ ಮಾವಾರ ಇದನ್ನ ಹೊಟ್ಟಿನಾಗ ಕಟ್ಕೋದೈತಿ ಅನ್ರ.
ಹಚ್ಕೋದತ್ತಂದ್ರ ನೀನು ಮತ್ತ ಹೊಳ್ಳಿ ಬಂದು ಏನ್ ಮಾಡಿಲ್ಲ ಅಂತೇಳಿ ಮತ್ ಕಡವ. ನೋಡು, ಮನ್ಯಾಗ ಅಡಿಗೆ ಕಟನ್ ಕಟ್ಟಿ ಇರುದಿಲ್ಲ. ಒಬ್ರು ಉಂಡ್ರು ಇಬ್ರು ಉಣ್ಣು ಒಟ್ಟು ಇರ್ಬೇಕ. ಹೊಳ್ಳಿ ನೀನ ಬರ್ತಿ ಊಟಕ್ಕ, ಆಗೇನ್ ಮಾಡ್ಕೊಡ್ಬೇಕಾಕ್ಯ?
ಇರ್ಬೇಕ.
ಮಾವಾರ ನಾವ್ ಒಮ್ಮೆ ಉಂಡ್ ಹಾಯ್ದು ಅಂದ್ರ ಬಾಳ ಚಂಜಕ ಉಂಟು.
ಏ ನಮ್ಗ್ ಗೊತ್ತೈತಲ್ಪ, ನೀ ಚಾನ್ಸ್ ಕುಂತಿ ಹರ್ಯಾಗ ಉಂತಿ ಅನ್ನೋದ. ನೀನ ಹೊಳ್ಯಾಳ 20 ಸರ ಉಂತಿ.
ಎಲ್ಲ ಆಕೆ ನಿನ್ ಮಗಳದ ತಿತ್ತಾಳ ನೋಡ, ಹಂಗ ಮಾಡಿ ಮಾಡಿ ಕೂತ ತಿರ್ತಿರ್ತಾಳ.
ತಿಂದ್ ಏನ್ ಮಾಡ್ತಾಳ? ತಿಂದ್ ಏನ್ ಮಾಡ್ತಾಳ?
ಹಂಗ ಮಾಡುದು ಅಲ್ಲೇ ಮಾಡಿ ಮಾಡಿ ಕೂತ ತಿರ್ತಿರ್ತಾಳ. ಇನ್ನ ಇಲ್ರಿ ನಾವು ಊಟ ಮಾಡಿದ್ವಿ ಅಂತ ಕೇಳ್ಕುನ, ಇನ್ನ ಯಾವಾಗ ನೀವು ಬರ್ದ ಊಟ ಮಾಡ್ರಿ ಅಂತ ಕೇಳ್ತಿರ್ತಾಳ.
ಏ ಆಕಿ ತಿನ್ನಾಕ 10 ಸಲ ತಿನ್ನಾಕೆ ಅಲ್ಲ, ಅಕ್ಕಿ ಕೊಡವ, ಜ್ವಾಳ ಕೊಡವಣ, ಎಣ್ಣೆ ಕೊಟ್ಟು ಕಳ್ಸಾವ, ನಿಂದೇನ್ ಬೇಕಾಕೈತಿ?
ಏ ಸುಮ್ಮ ಸುಮ್ಮ ನಾಳೆ ಅಲ್ಲೇ ಓದ್ ಇಟ್ಕೋರ್ಲ ನಮ್ಮನ್ನ ಆಕಿನ.
ಏನು ಏನ್ ಇರ್ನಡಿ? ಏ ಹತ್ರ ಒಂದ್ ದನ ಕಾಯಕ್ ಹತ್ರ ನಡ್ರಿ.
ಹಾ, ನಡಿ ನಡಿ ಇರ್ನಡಿ.
ನಡಿ ನಡಿ ಇರ್ ನಡಿ.
ಮತ್ತ ಅಲ್ಲಪ್ಪ, ಏನು ಸಂಸಾರ ಅಂತ ಕಟಾನ್ ಕಟ್ಟಿ ಮಾಡಕ್ಕಾಕೈತಿ? ಸ್ವಲ್ಪ ಮನುಷ್ಯ ಶಾಂತಿ ಬೇಕ.
ಅದ್ ಯಾವ್ದ್ರ ಬೇಕ.
ಶಾಂತಿ ಇದ್ರ ಮನುಷ್ಯ ಸಮಾಧಾನ ಇದ್ರ ಮನುಷ್ಯ ಚಲೋ ಆಕೈತಿ. ನೀ ಬಾ, ನೀ ಹೇಳ್ತೀನಿ ನೋಡ್ರಿ.
ಮಾವಾರಿ ನಮನಿ ಮಾಡ್ರಿ ನೋಡ್ರಿ, ನಮಗೇನ ಆಗುದಿಲ್ಲ ನೋಡ್ ಮತ್.
ಆಗುದಿಲ್ಲ ಅನ್ನಕ್ಕೆ ನೀ ಹೆಂಗಸದಿ ಕುಂಡ್ರ.
ಹೆಂಗ್ ಸಾಗದ್ರ ಕೊಡ್ತಿದ್ದೆ ಅನಿಕೇನ ಇಲ್ಲ ನನಗೆ.
ಬೇಡ ಇಲ್ಲ ಅದನ್ನ, ಬೇಡ ಅದನ್ನ, ಬೇಡ. ಏ ತಂಗಿ ಗಾಪ ನೋಡಿ ಹೇಳ್ತೇನೆ, ಗಂಡ ಒಂದ್ ತಡಿ ಹೇಳ್ತೇನೆ, ಗಂಡ ಏನೋ ಒಂದ್ ಅಂದ್ರುನು ಹೆಣ್ಣ ಹೆಣ್ಮಗಳಾಗಿ ನೀ ಸಹಿಸ್ಕೋಬೇಕ್ ತಂಗಿ.
ನೋಡಿ ನಮನಿ ಮಾಡ್ತಾಳೋ ಈಗ ಟಿವಿ ಇದು ಹಿಂಗ ಕಲ್ಸಿದ್ರಿ
ಯಾಕ ಒಂದ್ ಬಡದ್ರು ಬಡಿಸ್ಕೋಬೇಕಾಕೈತೆ, ನೀ ತಡ್ಕೋಬೇಕಾಕೈತಿ. ನೀ ನೋಡ್ಪ, ಚೀಟ್ಗಿ ಮುಟ್ಗಿ ಅಟ್ ಕೇಡ್ ಮಾಡಿದಿ, ಇಟ್ ಕೇಡ್ ಮಾಡಿದಿ, ಈ ಮಾತ ಅನ್ಬೇಡ. ಇರ್ ಮಾಡ್ಬೇಕ್, ಜಿಪುಣ್ತನ ಮಾಡಬಾರ್ದು ಅನ್ನಂಗಿಲ್ಲ, ಮಾಡುತ್ತಾಗ ಮಾಡ್ಬೇಕ. ಏಕ ನೀರ್ಗೂ ಜಿಪುಣ್ತನ, ಎಣ್ಣಿಗೂ ಜಿಪುಣ್ತನ, ಕಾಳಿಗೂ ಜಿಪುಣ್ತನ, ಉಡಾಕ್ ತುಡಾಕು ಜಿಪುಣ್ತನ, ಹಿಂಗ ಮಾಡ್ಬೇಡ. ಇದ ನಾಲ್ಕು ಮಂದ್ಯಾಗ ಸಮಾಜದಾಗ ಸರಿ ಕಾಣಿಸಂಗಿಲ್ಲ. ಚಂದಂಗಿ ಜೀವನ ಮಾಡ. ಏನಂತಿ?
ನೀವು ಹೇಳ್ದಂಗ ಕೇಳಾಕ್ ಬರ್ತೈತ್ರಿ. ಆ ಏನ್ ಬರೀ ವಾರದಾಗ ಒಂದ್ ಆ ಸೀರೆ ಕೊಡ್ಸ, ಈ ಸೀರೆ ಕೊಡ್ಸ, ಪಾಸ್ ಸರ್ ತಗೊಮ್ಮೆ.
ಏ ಅಪ್ಪ ಎಲ್ಲ ಹೆಣ್ಣು ಮಕ್ಕಳ ನೋಡ, ಸೀರಿ ಮ್ಯಾಲ ಸ್ವಲ್ಪ ಪ್ರೀತಿ ಇರ್ತೈತೆ. ಅದನ್ನ ಸಮಾಧಾನ ಹೇಳುದ, ನಾ ತಂದು ಕೊಡ್ತೀನಪ್ಪ, ಕಾಡ್ಬೇಡ. ಹಂಗ ಸಂಸಾರ ನಿಂತೈತು, ನೀ ಜಕ್ಕೊಂಡ್ ಹೋಗ್ಬೇಕ.
ಎಟ್ಟ ಕಾಡುದ್ರಿ ಗಂಡನ?
ಏರ್ಲಿ ಏರ್ಲಿ, ನಾನು ಹೇಳಿದನು ಏನು ಮಾತು, ನೀನು ಕಾಡ್ಬೇಡ, ನೀನು ಕಾಡ್ಬೇಡ, ಚಂದಂಗಿ ಇಬ್ರು ಜೀವನ ಮಾಡ್ತಿರೋ. ಏ ಹುಡುಗರ, ಆ ದನದ ಮನಿಗ್ ಹೋಗಿ ಬಾರ್ಕೊಲ್ ತಗೊಂಬಂದ್ ಬಿಡೋರ್ಲಿ, ಇಬ್ರು ತೆರೆದ್ ಬಿಟ್ನು ಅತ್ತ.
ದಿವ್ಸ ಹಿಂಗ್ ಮಾಡ್ರಿ ಓಣ್ಯಾಗ ಜಗಳ ಆಡಕೈತ್ರಿ, ಏನ್ ಅನ್ಸತ್ ಹೇಳ ನೀವು?
ನೋಡ ಮತ್ತೆ ಯಾವ
ಇಲ್ಲಿ ಓಣ್ಯಾನ ಮಂದಿ ನಮ್ಮನ್ ಬೇಯಾತಾರ, ಏನು ಏನ್ ಅವ್ರ ಕಟ್ ಹೇಳ್ತೀವಲ್ಲೋ ಅನ್ನತ್ತಾರ.
ಹೇಳ್ತಿಲ್ಲ ಅಂತ ಹೇಳಿ ನಮ್ಮ ಮನಿಗ್ ಬಂದ್ರೆ.
ಬಿಡ್ತಿರ್ಲೋ ಏನ್ ಜಗಳ ಬಿಡ್ತಿರಲ್ಲ ಹೇಳ್ಯಾರ?
ನೋಡು ನೋಡಿ ನೋಡಿ ಇಲ್ಲೇ ನೋಡಿ ಹೆಂಗ್ ಮಾಡ್ತಾಳೆ.
ಈಗ ಇರ್ಲಿ ಅದ. ಹಾ ಇರ್ಲಿ ಬಿಡ. ಈಗ ಜಗಳ ಬಿಡ್ತೀವಲ್ಲೋ ಬಿಡ್ತಿರಲ್ಲ ಜಗಳ ಏನ?
ಮೋತಿ ನೋಡು ಮೋತಿ, ಆಕಿನ ಕೇಳ.
ಬಿಡಬಾ, ಜಗಳ ಏನು ಮಾಡ್ಬೇಡ ನೀವು.
ಇಲ್ಲಪ್ಪ, ಇನ್ ಮುಂದ್ ನಾ ಅವ್ರಿಗೆ ಏನು ಅನ್ನಂಗಿಲ್ಲ. ಅವ್ರ ಹೆಂಗ್ ಹೇಳ್ತಾರಲ್ಲ ಹಂಗ್ ಕೇಳ್ಕೊಂಡ್.
ಹಾ ನೀವ್ ಹೆಂಗ್ರಿ ಜಿಪ್ಪುತನ ಮಾಡ್ಬೇಡ್ರಿ, ಚಂದಂಗ ಸಂಸಾರ ಮಾಡ್ಕೊತ ಹೋಗ್ರಿ, ಚಲೋ ಹಂಗ ಇರ್ರಿ, ಜಗಳ ಒಟ್ಟ ಏನು ಬರಬಾರ್ದ.
ಏ ಇಲ್ಲ ಮಾಮ, ನೀವ್ ಹೆಂಗ್ ಹೇಳ್ತಾರಲ್ಲ. ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು. ಹ್ಮ್ ಹ್ಮ್ ಹ್ಮ್
ಹಾ ಇಷ್ಟ್ ಬಾಳೆ ಮಾಡ್ರಿ ಅಂದ್ರ ಇನ್ನು ಏನ್ ಬೇಕಲ್ಲ ಅದನ್ನ ಕೊಡ್ಸ್ತಾನ ನೋಡಿ.
ಹ್ಮ್
ಈಗ ಹೆಂಗ್ ನಕ್ಕೋತದಾರು.
ಇಲ್ಲ ನೀವು ಹೇಳ್ದಂಗೆ ಕೇಳ್ತೀನಿ.
ಹಾ ಹಿಂಗ ಇರ್ರಿ ಆಟ. ಹಾ ಇವ್ರು ನಮ್ಮನೆ ಕೆಟ್ಟ ಮಾಡೋರು ಏನ?
ಬೇಡ ಅವ್ರವ್ರ ಅಳಬೇಡ ಬಿಡ.
ಯಾಕೆ ಕಳತ್ತಾಳು?
ಯಾಂಬಲ್ ನೋಡ್ದು.
ನಡಿ ನಡಿ, ಈಗಾರ ಚಾ ಮಾಡ್ಕೊಂಬರೋ.
ಅಳಾಕತ್ತ.
ಮತ್ ನಿನ್ ಜಿಪುಣ್ ಗಂಡನ ಮಾತ್ ಕೇಳಿ ಹೋಗ್ ಮಾಡ್ಕೊಂಬರೋಗ.
ಹೋಗ್ ಹೋಗ್. ಇನ್ನೊಂದ್ ಬೋಗ ಎಣ್ಣ ಹತ್ರ ತಿಂದ್ ಹೋಗ್.
ನೋಡ್ ಮತ್ತಂತಾನ.
ಮತ್ತ ಮತ್ತ ಬಿಡುದಿಲ್ಲ ಅವ. ಹೋಗ್ ಚಾ ಮಾಡ್ಕೊಂಬರೋಗ.
ಇಲ್ಲ ಎಲ್ಲಿ ಎಲ್ಲಿ ಹೋಗ, ಎಲ್ಲಿ ಹೋಗ, ಎಲ್ಲಿ ಹೋಗ.
ಏ ಅಕ್ಕ, ಚಾ ಏನ್ ಮಾಡ್ಬೇಡ್ರಿ. ಹೊರಗ ಹುಡುಗರ ಕೈತಿ ಬಂದು ಮಳೆ ಒಂದು ಬಾಳ ಆಗಾಕತೈತೆ. ನಾವ ಹೊಕ್ಕು ಅಪ್ಪ ನಾವ.
ಏ ಏ ಬ
ನಡ್ರಿ.
ಏ ಮಾವ ಮಾವ ಹೇಳ್ಯಾರ ಕುಂಡ್ರಿ. ಏ ಏ ಚಾ ಮಾಡ್ಕೊಂಬಾರ, ಮಾವಗಳು ಹೊಂಟಾರ.
ಏ ಬ್ಯಾಡ ಬ್ಯಾಡ ಗಪ್ರಿ. ಏ ಬ್ಯಾಡ ಬ್ಯಾಡ, ಅಲ್ಲಿ ಮಳಿ ಬಾಳ್ ಬರಲ್ತಪ್ಪ.
ಏ ಇಲ್ರಿ, ಚಾ ಕುಡ್ದು.
ಏ ಬ್ಯಾಡ ಗಪ್ಪಪ್ಪ.
ಇಲ್ಲ ಮಾವ, ಚಾ ಕುಡ್ದು.
ನೋಡ ಎತ್ಕೊಳ ತೋರ್ಸ್ಕೊತಾವ.
ಇಲ್ಲ ಇಲ್ಲ ಎಟ್ಟತ್ತೆ. ಏ ಬಾಟ ಚಾ ಮಾಡ್ಕೊಂಬಾರ ಅಷ್ಟಕ್ಕೆಲ್ಲ.
ಏ ಬ್ಯಾಡ ಬ್ಯಾಡ. ಏ ಹೊಳ್ಳಿ ಬರ್ತಗಪ್ಪ, ಹೊಳ್ಳಿ ಬರ್ತಗಪ್ಪ.
ಇಲ್ ಗಪ್, ಇಲ್ ಗಪ್ರಿ ಮಾವ, ಬರ್ರಿ ಬರ್ರಿ ಬರ್ರಿ.
ಏ ನೀವು ಚಲೋ ಏನ್ ಏನ್ ಗಪ್ಪ, ಏನ್ ಗಪ್ಪ, ಹೊಳ್ಳಿ ಬರ್ತಗಪ್ಪ.